Hi ಎಲ್ಲರೂ ಹೇಗಿದ್ದೀರಾ? Welcome to mini vlog. ಬೇಸಿಗೆ ಕಾಲ ಬಂದರೆ ಸಾಕು, ಜಾಸ್ತಿ ಲಿಕ್ವಿಡ್ ಐಟಮ್ಸ್ ಎಲ್ಲ ತಂಪಾಗಿರೋದು ಏನಾದರೂ ತಿನ್ಬೇಕು ಅನಿಸ್ತಾ ಇರುತ್ತೆ. ಆ್ಯಂಡ್ ಜಾಸ್ತಿ ಡೀಪ್ ಫ್ರೈಡ್ ಆಗಿರಲಿ ಅಥವಾ ಆಯ್ಲಿ ಫುಡ್, ತುಂಬ ಸ್ಪೈಸಿ ಫುಡ್ ಎಲ್ಲ ತಿನ್ನೋದಕ್ಕಾಗಲ್ಲ. ಹೀಗಾಗಿ ನಾನಿವತ್ತು ಸಿಂಪಲ್ ಆಗಿರೋ ಹೆಸರುಬೇಳೆ ಸಾಂಬಾರು ಅಥವಾ ಸಾರನ್ನ ಹೇಳ್ಕೊಡ್ತಾ ಇದ್ದೀನಿ. ಈ ಸಾಂಬಾರು ತುಂಬಾ ಬೇಗ ಆಗುತ್ತೆ. ಆ್ಯಂಡ್ ಇದಕ್ಕೆ ಒಂದು ಅರ್ಧ ಕಪ್ಪಷ್ಟು ಹೆಸರುಬೇಳೆನ ನೀಟಾಗಿ ತೊಳೆದು ನೆನೆಸಿಟ್ಕೊಂಡಿರಬೇಕು. ಒಂದು ಅರ್ಧ ಗಂಟೆ ನೆನೆಸಿಟ್ರೆ ಸಾಕು. ಅದಕ್ಕೆ ಒಂದು ಮೂರು ಮೆಣಸಿನ್ಕಾಯಿ, ಒಂದೂವರೆ ಸ್ಪೂನಷ್ಟು ಜೀರಿಗೆ, ಒಂದು ಅರ್ಧ ಇಂಚು ಶುಂಠಿ, ಒಂದು ಟೊಮ್ಯಾಟೊ, ಸ್ವಲ್ಪ ಕೊತ್ತಂಬರಿ, ಕರಿಬೇವನ್ನ ಹಾಕಿ ಅದ್ರ ಜೊತೆ ಸ್ವಲ್ಪ ಅರಿಶಿನ ಸೇರಿಸ್ಬಿಟ್ಟು ಒಂದು ಮೂರು ಅಥವಾ ನಾಲ್ಕು ವಿಷಲ್ನ ಕೂಗಿಸ್ಕೊಂಡ್ರೆ ಸಾಕು. ಹೆಸರುಬೇಳೆನ ನೆನೆಸಿಟ್ಬಿಟ್ಟು ಆಮೇಲೆ ಕುಕ್ಕರಲ್ಲಿ ಹಾಕೋದ್ರಿಂದ ಅದ್ರದ್ದು ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಎಲ್ಲ ಆ್ಯಕ್ಟಿವ್ ಆಗುತ್ತೆ. ಕುಕ್ಕರೆಲ್ಲ ತಣ್ಣಗಾದ್ಮೇಲೆ ನೀಟಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಜಾಸ್ತಿ ಪೇಸ್ಟ್ ಥರ ಏನು ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಅದಕ್ಕೆ ಸ್ವಲ್ಪ ಒಂದು ಅಥವಾ ಒಂದೂವರೆ ಲೋಟ ನೀರು ಮತ್ತು ಉಪ್ಪು ಸೇರಿಸ್ಬಿಟ್ಟು ಸಾರನ್ನ ಕುದಿಯೋದಕ್ಕೆ ಇಡಬೇಕು. ಸಾರು ಕುದಿಯೋ ಟೈಮಲ್ಲಿ ಒಂದು ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಸಾಸಿವೆ ಮತ್ತು ಇಂಗಿನ ಒಗ್ಗರಣೆ ಅಷ್ಟೇ. ಬೇಕಾದರೆ ಒಣಗಿದ ಮೆಣಸಿನ್ಕಾಯಿ, ಕರಿಬೇವು ಸೊಪ್ಪು ಕೂಡ ಹಾಕ್ಕೋಬೋದು. ಈ ಸಾಂಬಾರಿಗೆ ಜಾಸ್ತಿ ಯಾವುದೇ ರೀತಿ ಸಾಂಬಾರು ಪುಡಿ, ಮಸಾಲಾಸ್ ಎಲ್ಲ, ಖಾರದ ಪುಡಿ ಎಲ್ಲ ಹಾಕೋ ಅವಶ್ಯಕತೆ ಇಲ್ಲ. ತುಂಬಾ ಟೇಸ್ಟಿಯಾಗಿರುತ್ತೆ. ಸಿಂಪಲಾಗಿರೋ ಸಾಂಬಾರು ರೆಡಿ ಆಯಿತು. ಇನ್ನು ಅಡುಗೆ ಮಾಡಾಗಿದ ತಕ್ಷಣ ಇಮಿಡಿಯೇಟಾಗಿ ನಾನು ಗ್ಯಾಸೆಲ್ಲ ಒರೆಸ್ಕೊಂಡು ಬಿಡ್ತೀನಿ. ಆ್ಯಂಡ್ ಯಾವುದೇ ರೀತಿ ನಾನು ಸ್ಪೂನ್ನ ಬಳಸಿರ್ತೀನಲ್ಲ, ಅದನ್ನು ಅಡುಗೆ ಮಾಡಿದ ಪಾತ್ರೆ ಮೇಲೆ ಇಡಲ್ಲ, ಈ ರೀತಿ ಸಪ್ರೇಟ್ ತಟ್ಟೆಯಲ್ಲಿ ಇಡ್ತೀನಿ. ಆವಾಗ ಕಿಚನ್ ನೀಟ್ ಆ್ಯಂಡ್ ಕ್ಲೀನಾಗಿ ಕಾಣಿಸುತ್ತೆ. ಇನ್ನು ಬೇಸಿಗೆ ಕಾಲ ಬಂದಿರೋದ್ರಿಂದ ಆದಷ್ಟು ತಂಪಾಗಿರೋ ಹಣ್ಣು ಅಥವಾ ಜಾಸ್ತಿ ನೀರಿನ ಅಂಶ ಇರೋವಂಥ ಹಣ್ಣನ್ನ ತಿನ್ನೋದು ತುಂಬಾ ಒಳ್ಳೆಯದು. Eating whole fruit is healthier than drinking juice. ಆದಷ್ಟು ಜ್ಯೂಸ್ಗಿಂತ ಹಣ್ಣನ್ನ ಡೈರೆಕ್ಟಾಗಿ ತಿನ್ನೋದು ತುಂಬಾ ಒಳ್ಳೆಯದು. ನಿಮಗೆ ಫೈಬರ್ ಎಲ್ಲ ತುಂಬಾ ಹೆಚ್ಚಾಗಿ ಸಿಗುತ್ತೆ ಆ್ಯಂಡ್ ಅದು ನಿಮ್ಮ ಗಟ್ ಹೆಲ್ತ್ ಕೂಡ ಒಳ್ಳೆಯದು. ಇಲ್ಲಿ ನಾನು ಕರ್ಬೂಜನ್ನ ನೀಟಾಗಿ ಕ್ಯೂಬ್ಸಾಗಿ ಕಟ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಬೆಲ್ಲದ ಪುಡಿ ಹಾಗೆ ಒಂದು ಸ್ವಲ್ಪ ಏಲಕ್ಕಿನ ಸೇರಿಸ್ಕೊಳ್ತಾ ಇದ್ದೀನಿ. ನಾವು ಊಟ ಮಾಡೋ ಟೈಮಲ್ಲಿ ಬೆಲ್ಲ ಎಲ್ಲ ಕರಗಿಬಿಟ್ಟು ತುಂಬಾ ಟೇಸ್ಟಿಯಾಗಿರುತ್ತೆ. ಬೇಸಿಗೆಯಲ್ಲಿ ಆಚೆ ಹೋಗ್ಬಿಟ್ಟು ಬಂದು ಬೆಲ್ಲ ತಿಂದು ನೀರು ಕುಡಿಯೋದ್ರಿಂದ ಸುಸ್ತು ಆಯಾಸೆಲ್ಲ ಕಮ್ಮಿ ಆಗುತ್ತೆ. ಹಾಗಾಗಿ ಈ ರೀತಿ ಹಣ್ಣು ಜೊತೆ ಬೆಲ್ಲನ ಸೇರಿಸಿ ಸ್ವಲ್ಪ ಏಲಕ್ಕಿನ ಸೇರಿಸಿ ತಿಂದರೆ ನಿಮಗೆ ಹೋಲ್ ಡೇ ಸುಸ್ತು ಆಯಾಸ ಎಲ್ಲ ಆಗಲ್ಲ. ಹಾಗೆ ನಮಗೆ ಬಾಡಿಗೆ ಬೇಕಾದ ಎಲ್ಲ ಥರದ ವೈಟಮಿನ್ಸ್, ಮಿನರಲ್ಸ್ ಕೂಡ ಸಿಗುತ್ತೆ. ಆ್ಯಂಡ್ ಇವತ್ತಿನ ಫುಡ್ ನಮ್ಮದು ಈ ರೀತಿ ಸಿಂಪಲ್ಲಾಗಿ ರೈಸ್ ಮೀಲ್ ಆಗಿತ್ತು.
ಈ ಸಮ್ಮರ್ ರೆಸಿಪಿನ ಖಂಡಿತವಾಗೂ ಟ್ರೈ ಮಾಡಿ, ತುಂಬಾ ಸಿಂಪಲ್ ಆ್ಯಂಡ್ ಟೇಸ್ಟಿ ಆಗಿರುತ್ತೆ. ಹಾಗೆ ನಮ್ಮ ಪಾಪು ಕೂಡ ನಾನು ಇದನ್ನು ಅನ್ನ, ತಿಳಿ ಸಾರು, ಸ್ವಲ್ಪ ತುಪ್ಪ ಎಲ್ಲ ಮೊಸರು ಹಾಕ್ಬಿಟ್ಟು ತಿನ್ಸಿರ್ತೀನಿ, ತುಂಬಾ ಚೆನ್ನಾಗಿರುತ್ತೆ. ಒಂದು ಸರಿ ಟ್ರೈ ಮಾಡಿ ನೋಡಿ ಹೇಗನ್ನಿಸ್ತು ಅಂತ ಹೇಳಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Until then take care.